ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ವಿರಾಜ್ ಸಿರಿ ಮೇಲೆ ತೋರಿದ ಕಾಳಜಿ ಬಗ್ಗೆ ಎಲ್ರಿಗೂ ಅರಿವಾಗಿತ್ತು. ಒಂದ್ ಕಡೆ ಗಿರಿಜಾ ಮನ್ಸಲ್ಲೇ ವಿರಾಜ್ ಮತ್ತು ಸಿರಿ ಒಂದಾಗಬಾರ್ದು ಎನ್ನುವ ಆಶಯದಲ್ಲಿದ್ದರೂ, ಮತ್ತೊಂದು ಕಡೆ ರಮಣಕಾಂತ್ಗೆ ವಿರಾಜ್ ಸಿರಿ ಇಬ್ಬರು ಸರಿಯಾದ ಜೋಡಿ, ಹಾಗೆ ಅವರಿಬ್ಬರ ಮಧ್ಯೆ ಇರುವುದು ಪವಿತ್ರವಾದ ಪ್ರೇಮವೆಂದು ವಿವರಿಸಿದ್ದ ಧನುಷ್. ಜೊತೆಗೆ ಸಿರಿ ವಿರಾಜ್ ಜೊತೆಗಿರುವಷ್ಟು ಸಲುಗೆ ಕಂಡು ಬೆರಗಾಗಿದ್ರು ರಮಣಕಾಂತ್. ಅವರನ್ನು ಮತ್ತಷ್ಟು ಅರ್ಥ ಮಾಡಿಸುವ ಪ್ರಯತ್ನ ಮಾಡಿದ್ರು ಎದುರು ಮನೆ ಲಕ್ಷ್ಮಿ. ಎಲ್ಲವನ್ನೂ ತಮ್ಮ ತಲೆಗೆ ಹಾಕೊಂಡ ರಮಣಕಾಂತ್ ಯಾವುದೋ ನಿರ್ಧಾರ ಮಾಡಿದ ಹಾಗೆ ಮಗಳ ಬಳಿ ಬಂದಿದ್ರು ಎರಡು ದಿವಸದ ನಂತರ. ಸಿರಿ ಕೈ ಸ್ವಲ್ಪ ಸುಧಾರಿಸಿತ್ತು. ಅವಳ ಮೇಲಿನ ಕಾಳಜಿಯೇ ಅವಳನ್ನು ತುಂಬ ಬೇಗ ಸುಧಾರಿಸಿಕೊಳ್ಳುವ ಹಾಗೆ ಮಾಡಿತ್ತು. ದಿನ ಬೆಳಿಗ್ಗೆ ಆಫೀಸಿಗೆ ಹೋಗುವಾಗ ಒಮ್ಮೆ ಬಂದು ಮಾತಾಡಿಸಿ, ಜೊತೆಗೆ ತಿಂಡಿ ಮಾಡಿಸಿ, ಮಾತ್ರೆ ಮದ್ದು ಕೊಟ್ಟು ಹೋಗೋದೇನು, ಮಧ್ಯಾಹ್ನ ಕರೆ ಮಾಡಿ ಊಟ ಮಾಡುವಂತೆ ಒತ್ತಾಯ ಮಾಡಿ ಮಾತ್ರೆ ಹಾಕೊಳ್ಳಲು ಹೇಳೋದೇನು, ಸಂಜೆ ಅವಳನ್ನು ನೋಡಿ ಮಾತಾಡಿಸಿ ಮನೆಗೆ ಹೋಗೋದೇನು, ಇವೆಲ್ಲವೂ ಪ್ರೀತಿಯಲ್ಲದೆ ಮತ್ತೇನು ಎಂದು ರಮಣಕಾಂತ್ ಅವರಿಗೆ ಮನಗರಿವಾಗಿತ್ತು. ಅದಕ್ಕೆ ಕೂತು ವಿರಾಜ್ ನೆನಪಲ್ಲೇ ತನ್ನಷ್ಟಕ್ಕೆ ನಗುತ್ತಿದ್ದ ಮಗಳ ಬಳಿ ಬರುವ ರಮಣಕಾಂತ್, ವಿರಾಜ್ ಸಿಂಹಾದ್ರಿ ಮನೆ ಅಡ್ರೆಸ್ ಏನಮ್ಮ ಎಂದರು. ಅವಳಿಗೆ ಗಾಬರಿ ಆಯಿತು. ಆಕೆ ಆಶ್ಚರ್ಯದ ನೋಟ ಬೀರಿ, ಏನಾಯ್ತು ಅಪ್ಪ ನನ್ನಿಂದ ಎಂದು ಹೇಳುವಾಗ, ಸರಿ ನೀನಾಗಿ ನೀನು ಬಾಯಿ ಬಿಟ್ಟು ನಿನಗೆ ಏನಿಷ್ಟ ಅಂತ ಹೇಳಿಲ್ಲ, ಮತ್ತೆ ಹೇಳಲ್ಲ, ಅದಕ್ಕೆ ನಾನಾಗಿ ಕೇಳೋಕೆ ಬಂದೆ, ಈಗ ಹೇಳ್ತೀಯಾ ಮಗಳೇ ಎಂದಾಗ ಅವಳ ಕಣ್ಣು ತುಂಬಿತು. ಆಕೆ ಬೆಳೆದು ಭೂಮಿಗೆ ಬಂದು ಇಪ್ಪತ್ತೇಳು ವರ್ಷ ಮೀರಿದೆ, ಈಗ ಅಪ್ಪ ಅವಳ ಬಯಕೆ ಕೇಳುವ ಮನಸ್ಸು ಮಾಡಿದ್ದಾರೆ ಎಂದು. ಮಗಳ ಕಣ್ಣೀರು ನೋಡಿ ಅವಳ ಬಳಿ ಬಂದು ಪಕ್ಕ ಕೂತವರು ಅವಳ ಕಣ್ಣೀರು ಒರೆಸಿ, ಯಾಕಮ್ಮ ಅಳ್ತಿದ್ಯಾ, ಇಷ್ಟು ವರ್ಷ ಕೇಳದೆ ಈಗ ಯಾಕೆ ಕೇಳ್ತಿದ್ದೀನಿ ಅಂತಾನಾ ಎಂದವರ ನೋಡಿ, ಅಪ್ಪ ನನ್ನಿಷ್ಟ ಏನಿಲ್ಲಪ್ಪ, ನಿಮ್ಮಿಷ್ಟವೇ ನನ್ನಿಷ್ಟ, ನನಗಿಂತ ಹೆಚ್ಚಾಗಿ ನನಗೆ ಯಾವ್ದು ಸರಿ ಏನು ತಪ್ಪು ಅಂತ ನಿಮಗೆ ಗೊತ್ತು, ನಿಮ್ಮ ನಿರ್ಧಾರವೇ ನನ್ನಿಷ್ಟ ಅಪ್ಪ ಎಂದಳು. ನಂಗೆ ಗೊತ್ತು ಮಗಳೇ, ನಾನು ಇಲ್ಲಿವರೆಗೂ ಏನೆಲ್ಲ ಮಾಡಲು ಹೇಳಿದ್ದೀನೋ ಎಲ್ಲವನ್ನ ಎದುರುತ್ರ ಕೊಡದೆ ಮಾಡಿರೋದು ನೀನೊಬ್ಬಳೇ ಅಂತ. ಆದರೆ ಮದುವೆ ವಿಚಾರದಲ್ಲಿ ನನ್ನ ಬಲವಂತಕ್ಕೆ ನೀನು ಯಾರ ಕೈಯೋ ಹಿಡಿಬಾರ್ದು ಮಗಳೇ. ಈ ಮದುವೆ ಕೇವಲ ಮದುವೆ ಅಲ್ಲ, ನಿನ್ನ ಬದುಕಿನ ಮುಖ್ಯ ಅಧ್ಯಾಯ. ಇದರಲ್ಲಿ ಇಲ್ಲಿವರೆಗೂ ನೀನು ಪಟ್ಟಿರೋ ಕಷ್ಟ ಸಂಕಟ ಮುಂದೆ ಬರಬಾರ್ದು ಎಂದವರು ನಗುಮೊಗದಲ್ಲಿ, ಒಬ್ಬ ತಂದೆಯಾದವನು ಕೇವಲ ಮದುವೆ ಮಾಡಿ ಮಗಳನ್ನು ಗಂಡನ ಮನೆಗೆ ಕಳುಹಿಸುವ ಜವಾಬ್ದಾರಿ ತೀರಿಸ್ಕೊಳ್ಬಾರ್ದು. ಅವಳನ್ನು ಕೈ ಹಿಡಿಯುವವನು ಅವಳನ್ನು ತಂದೆ ತಾಯಿ ಇಲ್ಲದ ಸಮಯದಲ್ಲಿ ಅವ್ರ ನೆನಪು ಕೂಡ ಬಾರದ ಹಾಗೆ ನೋಡ್ಕೊಳ್ಳುವ ತಾಕತ್ತಿರೋನ, ತನ್ನ ಮನೆಗೆ ಬರುವ ತನ್ನ ಹೆಂಡತಿಗೆ ಮತ್ತೆ ಅವಳ ತವರು ನೆನಪಾಗದ ಹಾಗೆ ನೋಡ್ಕೊಳ್ತಾನ, ಅವಳ ಕಣ್ಣಿಗೆ ಕಣ್ಣೀರಿನ ಅನುಭವವೇ ಆಗದ ಹಾಗೆ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತಾನ, ಅವಳ ಪ್ರಾಣ ತನ್ನ ಜೀವ ಎನ್ನುವ ಹಾಗೆ ತನ್ನಲ್ಲಿ ಅವಳಿಗೆ ಜಾಗ ನೀಡುವ ಪ್ರೇಮಿ ಆಗ್ತಾನ.
ಅಂತ ಯೋಚಿಸ್ಬೇಕು. ಮತ್ತು ನಾನು ಆ ಆಲೋಚನೆ ಮಾಡಿದೆ. ಇವೆಲ್ಲ ಗುಣ ಆ ಒಬ್ನಲ್ಲಿ ಮಾತ್ರ ನಾನು ನೋಡಿದ್ದು ಮಗಳೇ. ನಾನಿಲ್ಲದೆ ನಿನ್ನ ಆತ ಕಾಪಾಡಿಕೊಂಡ ಆ ಸನ್ನಿವೇಶ ಸಾಕು ಅವನಿಗೆ ನೀನೆಷ್ಟು ಹುಚ್ಚು ಎಂದು ಹೇಳೋಕೆ. ನಿನ್ನ ಕೈಗಾದ ಗಾಯ ಅವನ ಹೃದಯಕ್ಕಾಗಿತ್ತು, ಅಷ್ಟು ಸಾಕು ಅವನಿಗೆ ನೀನೆಷ್ಟು ಮುಖ್ಯ ಅಂತ ಹೇಳೋಕೆ. ಒಂದು ಸಣ್ಣ ಸೂಜಿ ನೋವನ್ನು ನಿನಗೆ ನೀಡಲು ಬಯಸಲ್ಲ ಆ ಹುಡುಗ, ಅಷ್ಟು ಸಾಕು ಅವನ ಕೈ ಹಿಡಿಯುವ ನೀನು ಮುಂದೆ ಹೇಗಿರ್ತೀಯ ಅಂತ ಹೇಳೋಕೆ. ಎಲ್ಲರ ಮುಂದೆ ರಾಜ ರೋಷವಾಗಿ ನಿನ್ನ ಕಾಳಜಿ ಮಾಡ್ತಾನಂದರೆ ಅವನ್ಗಲ್ದೆ ನಿನ್ನ ಕೈ ಹಿಡಿಯುವ ಯೋಗ್ಯತೆ ಇನ್ಯಾರಿಗಿದೆ ಹೇಳು ಎಂದು ರಮಣಕಾಂತ್ ಹೇಳುವಾಗ ಸಿರಿ ಮನಸ್ಸು ಹಗುರಾಯಿತು. ಅದಕ್ಕೆ ಅದಕ್ಕೆ ಆ ಹುಡುಗನಿಗೆ ಸೇರಬೇಕು ಈ ಐಸಿರಿ ಎಂದವರ ಮಾತು ಅವಳ ಮನಸ್ಸಿಗೆ ಮುದ ನೀಡಿತ್ತು. ಅಪ್ಪ ಎಂದು ಬಿಗಿದಪ್ಪಿ ಆನಂದ ಬಾಷ್ಪವೇ ಸುರಿಸಿದ್ಲು. ಹೌದು ಸಿರಿ, ನಿಂಗೆ ಪ್ರೇಮದ ಸಿರಿ ನೀಡುವ ಸಿಂಹಾದ್ರಿನೇ ನಿಂಗೆ ತಕ್ಕ ಜೋಡಿ. ಅಳಿಯಂದಿರ ಮನೆಗೆ ಹೋಗಿ ಮೀಟ್ ಮಾಡಿ ಮಾತಾಡಬೇಕು, ಹೇಳಮ್ಮ ಅವ್ರ ಮನೆಯಲ್ಲಿ ಎಂದು ಅಪ್ಪ ಕೇಳುವಾಗ, ಅಪ್ಪ ನೀವು ವಿರಾಜ್ ಸರ್ನ ನಿಜವಾಗ್ಲೂ ಒಪ್ಪಿದ್ದೀರಾ ಅಪ್ಪ ಮತ್ತೆ ಅನುಮಾನದಿಂದ ಕೇಳಿದ್ಲು. ಹೌದಮ್ಮ, ಆ ರಾತ್ರಿ ಆತ ಕುಡ್ದು ಬಂದ ಅಂತ ಕೆನ್ನೆಗೆ ಬಾರಿಸಿ ಅವನೊಬ್ಬ ಸರಿ ಇಲ್ಲದ ಕುಡುಕ ಅಂದ್ಕೊಂಡೆ. ಆದರೆ ಆ ಹುಡುಗ ನನಗೆ ಜೀವದಾನ ಮಾಡಿದ್ದು, ನಿನಗೆ ಮಾನ ಪ್ರಾಣ ರಕ್ಷಣೆ ಮಾಡಿದ್ದು ನೋಡಿ ನಾನೇ ತಪ್ಪಾಗಿ ತಿಳಿದೆ ಅಂತ ಪಶ್ಚಾತ್ತಾಪ ಪಟ್ಟೆ. ಅವ್ರ ನೆರಳು ಮುಟ್ಟೋಕ್ಕೂ ಯೋಗ್ಯತೆ ಇಲ್ಲ ನನಗೆ, ಆದರೆ ಅವ್ರ ಕೆನ್ನೆ ಮುಟ್ಟಿ ದೊಡ್ಡ ತಪ್ಪು ಮಾಡಿದ್ದೀನಿ. ಈಗ ಅವ್ರ ಪಾದ ತೊಳೆದು ಆ ತಪ್ಪಿಗೆ ಶಿಕ್ಷೆ ಅನುಭವಿಸ್ತೀನಿ ಎಂದವರ ಮಾತಿಗೆ ಅಪ್ಪ ನೀವು ಎಂದು ಮತ್ತೇನು ಆಕೆ ಹೇಳೋ ಮುಂಚೆಯೇ, ಹೌದು ಮಗಳೇ, ಪಾದ ತೊಳೆದು ಅವ್ರ ಕೈಗೆ ನಿನ್ನ ಕೊಡ್ತೀನಿ ಎಂದರು ನಗುತ್ತಾ. ಮನೆ ಹೇಳು ಮಗಳೇ, ಅಳೆಂದಿರ ಮನೆ ಹೇಳು, ಅವರೆಲ್ಲ ಯಾವಾಗ ಸಿಗ್ತಾರೆ? ತುಂಬ ದೊಡ್ಡ ಜನ ಬೇರೆ, ಯಾವಾಗ ಸಿಗ್ತಾರೋ ತಿಳ್ಕೊಂಡು ನಂಗೆ ಹೇಳ್ತೀಯ ಮಗಳೇ? ಅದೇ ಮುಹೂರ್ತದಲ್ಲಿ ನಿನ್ನ ಮದುವೆ ಮಾಡಿಸೋಣ ನಿನ್ನಿಷ್ಟದ ಹುಡುಗನ ಜೊತೆಗೆ ಎಂದವರ ಮಾತಿಗೆ ಅವಳ ಮನಸ್ಸು ಖುಷಿಯಿಂದ ಕುಣಿದ್ರು. ವಿರಾಜ್ ಈ ಹಿಂದೆ ಅವಳನ್ನು ಜಸ್ಟ್ ಆಕರ್ಷಣೆಗೆ ಆ ರೀತಿ ನಡೆಸ್ಕೊಳ್ಳೋದು ಎಂದಿದ್ದು ನೆನಪಾಯಿತು. ಅದಲ್ಲದೆ ಆತ ಬಾಯಿ ಬಿಟ್ಟು ಅವಳನ್ನು ಹಂಡ್ರೆಡ್ ಪರ್ಸೆಂಟ್ ಪ್ರೀತಿ ಮಾಡೋದು ಒಪ್ಪಿಲ್ಲ. ಅವಳಿಗೆ ತಲೆ ಕೆಟ್ಟಿತ್ತು. ಅಪ್ಪ ವಿರಾಜ್ ಸರ್ನನ್ನ ಎಂದು ಆಕೆ ಪ್ರೀತಿ ಮಾಡ್ತಿರೋ ವಿಚಾರ ಇನ್ನೂ ಹೇಳಿಲ್ಲ ಎಂದು ಹೇಳುವ ಮುನ್ನವೇ ವಿದ್ಯುತ್ ಬಂದಿದ್ದ. ಅಪ್ಪ, ಇನ್ಸ್ಪೆಕ್ಟರ್ ಬಲಮುರಿ ಕಡೆಯವರು ಬಂದೋರೆ ನೋಡಿ ಎಂದ. ಅಪ್ಪ ಮಗಳಿಬ್ಬರಿಗೂ ಆತಂಕವಾಯಿತು. ಅವನ ಹಿಂದೆ ಕಾನ್ಸ್ಟೇಬಲ್ ಒಬ್ಬ ಬಂದವನು, ಸರ್ ನಮ್ಮ ಸಾಹೇಬ್ರು ಹೇಳಿದ್ರು ನಾಳೆ ಆ ಮನೆ ಮಾರಿದ್ರಲ್ವಾ ಆ ವ್ಯಕ್ತಿ ಹತ್ರ ಮಾತಾಡಬೇಕು ಅಂತ, ಯೂನಿಫಾರ್ಮ್ ಇಲ್ಲದೆ ಹೋಗಿ ತನಿಖೆ ಮಾಡಬೇಕು ಅಂತ ಎಂದ. ಆ ಮನೆ ಮಾರಿದ್ದ ಆ ವ್ಯಕ್ತಿ ಒಂಬತ್ತು ಲಕ್ಷ ಕ್ಯಾಶ್ ಕೊಟ್ಟಿದ್ದು ಅನುಮಾನ ಹುಟ್ಟಿಸಿತ್ತು ಪೊಲೀಸರಿಗೆ. ಅದಕ್ಕೆ ಅವನೊಂದಿಗೆ ಯೂನಿಫಾರ್ಮ್ ಇಲ್ಲದೆ ಮನೆ ಮಾರಾಟದ ಬಗ್ಗೆ ವಿಚಾರಣೆ ನಡೆಸುವ ರೀತಿ ಹೋಗಿ ತನಿಖೆ ಮಾಡೋ ಪ್ಲಾನ್ ಮಾಡಿದ್ರು ಬಲಮುರಿ. ಹಾಗೆ ಮಾಡೋಣ ಸರ್ ಎಂದ ರಮಣಕಾಂತ್ ಮಾತಿಗೆ, ಆಯಿತು ನಾಳೆ ಬೆಳಿಗ್ಗೆ ಸ್ಟೇಷನ್ ಹತ್ರ ಬನ್ನಿ, ಅಲ್ಲಿಂದಲೇ ಹೋಗೋಣ ಎಂದು ಹೋದ ಕಾನ್ಸ್ಟೇಬಲ್. ಅವ್ರು ಹೋದ ಕಡೆಯೇ ನೋಡುವ ಸಿರಿ, ಅಪ್ಪ ನಾನು ಕೂಡ ಬರ್ತೀನಿ ಅಪ್ಪ ಎಂದಳು. ಬೇಡ ಮಗಳೇ, ನಾನು ನಾಳೆ ಸಾಹೇಬ್ರ ಜೊತೆಗೆ ಹೋಗಿ ನಾಡಿದ್ದು ಬರ್ತೀನಿ, ನೀನು ವಿದ್ಯುತ್ ಜೊತೆಗೆ ಮನೆಯಲ್ಲಿರು, ಮತ್ತೆ ಅಳಿಯಂದರಿಗೆ ವಿಚಾರ ಹೇಳು ಎಂದು ಹೊರಟವರು ಮತ್ತೆ ಅವಳ ಕಡೆ ನೋಡಿ, ಅಳಿಯಂದ್ರು ಮನೆಯವರು ಯಾವಾಗ ಬಿಡುವಾಗಿರ್ತಾರೋ ಕೇಳಿ ಹೇಳಮ್ಮ, ಮರೀದೆ ಎಂದಾಗ, ಅಪ್ಪ ಅದು ಎಂದು ಆಕೆ ವಿರಾಜ್ ತನ್ನ ಪ್ರೀತಿ ಬಗ್ಗೆ ಇನ್ನೂ ಹೇಳ್ಕೊಂಡಿಲ್ಲ ಎನ್ನುವ ವಿಚಾರ ತಿಳಿಸಲು ಪ್ರಯತ್ನ ಮಾಡ್ತಾಳೆ. ಆದರೆ ಅವಳ ಮಾತು ಕೇಳಿಸಿಕೊಳ್ಳದ ರಮಣಕಾಂತ್, ಪೂರ್ಣಣ್ಣನ ಬಳಿ ಕೆಲಸ ಕೇಳಿದ್ದೆ, ಅವರು ಇವತ್ತು ಬಂದು ನೋಡು ಅಂದಿದ್ರು, ಹೋಗಿ ನೋಡ್ತೀನಿ ಮಗಳೇ, ಕೂತ್ ಮಾಡೋ ಕೆಲಸ ಅಂತೆ, ಮಾಡ್ತೀನಿ ಬಿಡು ಎಂದು ಅವಳ ಪ್ರತಿಕ್ರಿಯೆಗೂ ಕಾಯದೆ ಹೋದರು. ಅವ್ರು ಹೋಗಿದ್ದು ನೋಡ್ದವಳು, ಅಪ್ಪ ನೋಡಿದ್ರೆ ಅಳಿಯ ಅಂತಿದ್ದಾರೆ, ಆದರೆ Viraj sir ninety percent love hundred percent ಆಗಿದೆಯೋ ಇಲ್ವೋ, ಮತ್ತು ಸಮಸ್ಯೆ ಆಗೋದು ಬೇಡ, ಅಪ್ಪ ಬಂದಮೇಲೆ ಮಾತಾಡಬೇಕು. ಈಗ ಫೋನ್ ಮಾಡಿ ಈ ರೀತಿ ಹೇಳಿದ್ರೆ ವಿರಾಜ್ ಸರ್ ಏನು ಹೇಳ್ಬೋದು? ಮದುವೆಗೆ ಒಪ್ತಾರಾ? ಇಲ್ಲ ನೈಂಟಿ ಪರ್ಸೆಂಟ್ ಲವ್ ಅಷ್ಟೇ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ ಅಂತ ರಿಜೆಕ್ಟ್ ಮಾಡ್ತಾರಾ? ಅಷ್ಟು ಕೇರ್ ಮಾಡೋರು ಲವ್ ಅಂತ ಒಪ್ಪಲ್ಲ ಅಂದರೆ ನಂಬೋಕ್ಕಾಗ್ತಿಲ್ಲ. ಆದರೆ ಅವರು ಲಂಕಾಧಿಪತಿ, ಯಾವಾಗ ಉಲ್ಟಾ ಹೊಡೆದ್ರೂ ಹೊಡಿಬಹುದು, ಏನಕ್ಕಾದರೂ ಸರಿ ಅಪ್ಪನಿಗಿರೋ ವಿಚಾರ ಹೇಳಬೇಕು ಎಂದ್ಕೊಂಡ್ಳು. ಸಿರಿನ ಬೆಳಿಗ್ಗೆ ನೋಡೋಣ ಅಂತ ಮನೆಗೆ ಹೋಗೋಣವೆಂದಾಗ ಅವನಿಗೆ ಫಾರಿನ್ ಕ್ಲೈಂಟ್ಸ್ ಜೊತೆಗೆ ಮೀಟಿಂಗ್ ಇತ್ತು. ಮಿಸ್ ಮಾಡಿಕೊಳ್ಳಲು ತಯಾರಿದ್ರೂ ಅದು ದೊಡ್ಡ ಲಾಸ್ ಎಂದು ಹರೀಶ್ ಎಚ್ಚರಿಸಿದ. ಹೀಗಾಗಿ ವಿರಾಜ್ ಅಲ್ಲಿಗೆ ಹೋಗಲಿಲ್ಲ. ಅದಲ್ಲದೆ ಅವನಿಗೆ ವಿಪರೀತ ತಲೆನೋವು ಶುರುವಾಗಿ ಮನೆಗೆ ಬಂದು ಮಲಗಿದ್ದ. ಆ ದಿನ ಅವನಿಗೆ ಸಿರಿನ ನೋಡಲಿಲ್ಲ ಎನ್ನುವ ಬೇಸರ ಬೇರೆ. ಹೀಗಾಗಿ ಕಾರ್ ಕೀ ಹಿಡಿದು ಅವಳನ್ನು ನೋಡಲು ಹೊರಡಬೇಕು. ಅಜ್ಜಿ ಕೂಡ ಅಡ್ಡ ಹಾಕಿದ್ರು. ಗ್ರಾನಿ ಸೈಡ್ ಬಾ, ನಾನು ಈಚೆ ಹೋಗಬೇಕು ಎಂದ. ಏನ್ ರಾಜ, ತಲೆನೋವು ಅಂತಿದ್ದೆ, ಆದರೆ ಪಲ್ಲಕ್ಕಿ ಹೊತ್ಕೊಂಡು ರಾಣಿ ನೋಡ್ಕೊಂಡು ಬರೋದಕ್ಕೆ ರೆಡಿಯಾಗಿದ್ಯಾ ಎಂದು ಅಜ್ಜಿ ಕೇಳಿದಾಗ, ಹೌದು, ದಾರಿಯಲ್ಲಿ ಕುರುಬನ್ ರಾಣಿ ಸಿಗ್ತಾಳೆ ಅಂತ ಹಾಯೋಕೆ ಹೋಗ್ತಿದ್ದೀನಿ ಗ್ರಾನಿ, ಹಾಗೆ ಈಚೆ ಹೋಗಿ ಫ್ರೆಶ್ ಗಾಳಿ ತಗೊಳ್ಳೋಣ ಅಂತ ಎಂದವನ ಸಿಹಿ ಸುಳ್ಳು ಕೇಳಿ ನಗುವ ಅಜ್ಜಿ, ಹೌದಾ, ಬೆಕ್ಕು ಕಣ್ಮುಚ್ಕೊಂಡು ಬೂಸ್ಟ್ ಕುಡ್ದು ನೋಡೋರಿಗೆ ಹಾರ್ಲಿಕ್ಸ್ ಅನ್ಸುತ್ತೆ ಅಂದ್ಕೊಳ್ಳುತ್ತಂತೆ, ಆದರೆ ಬೂಸ್ಟ್ ಯಾವುದು ಹಾರ್ಲಿಕ್ಸ್ ಯಾವುದು ಅಂತ ನಮಗೂ ಕಾಣುತ್ತೆ ಅನ್ನೋದೇ ಮರ್ತ್ಬಿಡುತ್ತೆ, ಸಿಲ್ಲಿ ಪುಸಿ ಕ್ಯಾಟ್ ಎಂದು ಅವನನ್ನು ಹಂಗಿಸಿದಾಗ ಅಜ್ಜಿ ಕಡೆ ನೋಟ ಕಿರಿದಾಗಿಸಿದ್ ನೋಡ್ದ. ಅಜ್ಜಿ ಉಬ್ಬು ಹಾರಿಸಿ, ಏನ್ಲಾ ಲವ್ವಾ ಎಂದು ಕೇಳೇ ಬಿಡ್ತು. ಲೇಟೆಸ್ಟ್ ಅಜ್ಜಿ ಮಾತಿನ ಮುಂದೆ ತನ್ನ ಬೇಳೆ ಬೇಯಲ್ಲ ಎಂದುಕೊಂಡವನು, granny I truly love her ಎಂದು ಒಪ್ಪಿಸಿದ್ದ. ಆ ಮಾತು ಕೇಳಿದ್ದೆ ಅಜ್ಜಿಗೆ ಅಷ್ಟಿಷ್ಟು ಖುಷಿಯಾಗಲಿಲ್ಲ, ಇಡೀ ಪ್ರಪಂಚ ಗೆದ್ದ ಖುಷಿ. ಅವನಿಗೆ ದೃಷ್ಟಿ ತೆರೆದು, ಅಬ್ಬಾ ಅಂತೂ ಇಂತೂ ನಮ್ಮ ರಾಜನಿಗೆ ರಾಣಿ ಮೇಲೆ ಲವ್ ಆಗಿದೆಯಂತೆ, ಅದನ್ನ ಈ ಲಂಕಾಧಿಪತಿ ಒಪ್ಪದ್ನಂತೆ, ಎಂಥ ಸಿಹಿ ಮಾತು ಹೇಳ್ದೆ ರಾಜ, ಎಂಥ ಸಿಹಿ ಮಾತು ಹೇಳ್ದೆ ರಾಜ, ಇರು ಎಲ್ರಿಗೂ ಹೇಳಿ ಸಿಹಿ ಹಂಚ್ತೀನಿ ಎಂದು ಬಾಗಿಲ ಕಡೆ ಹೋಗಬೇಕು. ಅಜ್ಜಿ ಕೈ ಹಿಡಿದು ತಡೆದು ಮಂಚದ ಮೇಲೆ ಕೂರಿಸಿ, ಗ್ರಾನಿ, ನಾನು ನನ್ನ ಮಂಡೋದರಿಗೆ ಇನ್ನೂ ಹೇಳಿಲ್ಲ, ಅವಳಿಗೆ ಒಳ್ಳೆ ದಿನ ಹೇಳಬೇಕು ಅಂತ ಕಾಯ್ತಾ ಇದ್ದೀನಿ. ಫಸ್ಟ್ ಟೈಮ್ ಪ್ರಪೋಸ್ ಮಾಡ್ತೀನಿ ಅಲ್ವಾ, ಸೊ ಸ್ವಲ್ಪ ಟೈಮ್ ಬೇಕು, ಹೇಗೆ ಹೇಳಬೇಕು, ಹೇಗೆಲ್ಲ ಒಪ್ಪಿಸ್ಬೇಕು.
ಅವಳನ್ನು ಗದರಿ ಒಪ್ಪಿಸ್ಬೇಕು, ಪೂಸಿ ಹೊಡೆದು ಒಪ್ಪಿಸ್ಬೇಕು, ಇಲ್ಲ ಹೇಳಿದ ಕೂಡಲೇ ಒಪ್ತಾಳೋ? ಫಸ್ಟ್ ಟೈಮ್ ಇಷ್ಟು ಯೋಚನೆ ಮಾಡ್ತಿದ್ದೀನಿ ಗ್ರಾನಿ ಎಂದ. ಅವನಿಗೆ ಅಜ್ಜಿ ಮುಂದೆ ಯಾವ ಮುಚ್ಚುಮರೆ ಬೇಕಿರಲಿಲ್ಲ. ಅಯ್ಯೋ ಮುದ್ದು ಕೂಸೆ, ಒಳ್ಳೆ ದಿನ ಕಾಯ್ತಿದ್ಯಾ ದೊರೆ, ಇನ್ನು ತಡ ಮಾಡಬೇಡ. ನಿನ್ನ ಈ ಒರಟುತನದ ಹಿಂದಿರೋ ಒಲವು ಅವಳಿಗಷ್ಟೇ ಗೊತ್ತು. ನಿನ್ನ ಮಂಡೋದ್ರಿ ಅಲ್ವಾ ಅವಳು? ನೀನು ನಿನ್ನ ಸ್ಟೈಲ್ ಬದಲು ಮಾಡ್ಕೋಬೇಡ ರಾಜ. ನೀನು ಹೇಗೆ ಹೇಳಬೇಕು ಅಂತ ಅಂದ್ಕೊಳ್ತೀಯೋ ಹಾಗೆ ತಡ ಮಾಡದೆ ಹೇಳ್ತಾ ಇರು. ನಿನ್ನ ಮಂಡೋದ್ರಿ ಬದುಕಿಗೆ ಮತ್ಯಾರದ್ದು ಪ್ರವೇಶ ಆಗೋದು ಬೇಡ. ಬೇಗ ಅವಳಿಗಿರೋ ವಿಚಾರ ಹೇಳಿಬಿಡು ಎಂದು ತಲೆ ಸವರಿತು ಅಜ್ಜಿ. ಗ್ರಾನಿ, ಆದರೂ ಒಂದು ಸ್ಪೆಷಲ್ ಡೇಗೆ ಹೇಳಬೇಕು ನಾನು. ಯಾವ ದಿನ ಅಂತ ಆಲೋಚನೆ ಮಾಡಿ ಮಾಡಿ ಸಾಕಾಯಿತು ಎಂದವನ ಮಾತು ಕೇಳ್ತಾ ಆಲೋಚನೆ ಮಾಡುವ ಅಜ್ಜಿ, ಸ್ಪೆಷಲ್ ಡೇಗೆ ಹೇಳೋದ್ಯಾಕೋ, ನೀನು ಹೇಳೋ ದಿವಸನೇ ಸ್ಪೆಷಲ್ ಆಗಿರುತ್ತೆ ಎಂದಾಗ, ಇಲ್ಲ ಗ್ರಾನಿ, ವ್ಯಾಲೆಂಟೈನ್ಸ್ ಡೇಗೆ ಹೇಳೋಣ ಅಂದ್ಕೊಂಡೆ, ಇನ್ನೂ ಆರು ತಿಂಗಳು ಕಾಯಬೇಕು, ಅಷ್ಟೆಲ್ಲ ಪೇಷನ್ಸ್ ನಂಗಿಲ್ಲ ಎಂದ. ಆಗ ಆಲೋಚಿಸುವ ಅಜ್ಜಿ, ರಾಜ ಇವತ್ತು ತಾರೀಕು ಹತ್ತೊಂಬತ್ತು ಜೂನ್ ಅಲ್ವಾ ಎಂದಿತು. ಹೌದು ಎಂದ. ಇಪ್ಪತ್ತನೇ ತಾರೀಕೆ ಹೇಳು, ತುಂಬ ಒಳ್ಳೆ ದಿವಸ ಎಂದಿತ್ತು ನಗುತ್ತಾ. ಅಂಥದ್ದೇನು ಗ್ರಾನಿ ಎಂದು ಕೇಳಿದವನ ಕೂದಲಲ್ಲಿ ಕೈಯಾಡಿಸಿ ಅವನ ಕಿವಿಯಲ್ಲಿ ಏನೋ ಹೇಳ್ತು. ಅದನ್ನು ಕೇಳಿದವನು, ಹೌದಲ್ವಾ, ಮರ್ತೇ ಹೋಗಿತ್ತು ಗ್ರಾನಿ, ಆ ದಿನ ನೆನಪು ಮಾಡೋಕ್ಕೆ ನೀನು ಬಿಟ್ಟರೆ ಇನ್ಯಾರಿದ್ದಾರೆ ಹೇಳು. ಇನ್ಮುಂದೆ ಪ್ರತಿ ವರ್ಷ ಆ ದಿವಸ ನೆನಪಾಗಬೇಕು, ಲೈಫ್ ಲಾಂಗ್ ನೆನಪಿರುತ್ತೆ, ಗುಡ್ ಐಡಿಯಾ ಎನ್ನುತ್ತಾ ಅಜ್ಜಿಯ ಕೆನ್ನೆಗೆ ಮುತ್ತಿಟ್ಟು, thanks granny, love you ಜಾಸ್ತಿ ಜಾಸ್ತಿ ಎಂದು ಅಪ್ಪಿದ. ಅದೇನಾಯಿತು ಮತ್ತೆ ಸಪ್ಪಗಾದ. ಏನಾಯಿತು ರಾಜ, ಮತ್ತ್ಯಾಕೆ ಸಪ್ಪಗಾದೆ ಎಂದವರ ನೋಡಿ, ಗ್ರಾನಿ ನನ್ನ ಮಂಡುಗೆ ಇನ್ವೈಟ್ ಮಾಡಬೇಕು, ಅವ್ರ ಮನೆಯಲ್ಲಿ ಅಷ್ಟು ಫ್ರೀ ಸಿಗಲ್ಲ, ಅವ್ರ ಎದುರು ಮನೆ ಆಂಟಿ ಕಾಟ, ಮನೆಯೊಳಗೆ ಅಂಕಲ್ ಕಾಟ, ಸೋ ಎಂದವನು ಗ್ರಾನಿ ಕಡೆಗೆ ಸನ್ನೆ ಮಾಡಿ ಅವಳನ್ನು ಕರೆಸಿ ಎಂದಾಗ, ಹ್ಞೂ ಕರೆಸುವೆ ಇರು ಎಂದು ಸಿರಿಗೆ ಕರೆ ಮಾಡುತ್ತೆ ಅಜ್ಜಿ. ಲಂಕಾಧಿಪತಿ ಕರೆ ಎಂದು ನೋಡಿ ಖುಷಿಯಿಂದ ಕರೆ ಸ್ವೀಕರಿಸಿ, ಯಾಕೆ ಸರ್ ಇವತ್ತು ಬರಲೇ ಇಲ್ಲ ಎಂದು ಬಿಟ್ಟಿದ್ದಳು ಹುಡುಗಿ. ಅಜ್ಜಿಗೆ ನಗು ಬಂದಿತ್ತು. ಲೌಡ್ ಸ್ಪೀಕರ್ ಹಾಕಿದ್ದ ಕಾರಣ ಲಂಕಾಧಿಪತಿಗೂ ಅವಳು ಅವನ ಬಗ್ಗೆ ಕೇಳಿದ್ದೇ ಖುಷಿ. ಆದರೂ ತಡ್ಕೊಂಡು, ಇದು ರಾಜ ಅಲ್ಲ ಕಣಮ್ಮ ರಾಣಿ, ಇದು ರಾಜನ ರಾಜಮಾತೆ ಎಂದು ಗಡುಸಾಗಿ ಹೇಳಿತು. ಅಜ್ಜಿ ಧ್ವನಿ ಕೇಳಿ ತಬ್ಬಿಬ್ಬುಗೊಂಡ ಹುಡುಗಿ, ಅಜ್ಜಿ ನೀವಾ, ನಾನು ಅದು ಅಂದರೆ ಸರ್ ಅದು ಎಂದು ರಾಗ ತೆಗೆದಳು. ಅಜ್ಜಿ ಜೋರಾಗಿ ನಗದೆ ನಗು ತಡೆದುಕೊಂಡು, ಆಲ್ಕೋವಾ ಮನೆಯಲ್ಲಿ ಯಾರೂ ಇಲ್ವೇ, ಕಾಲ್ ಜಾರಿ ಬಿದ್ದುಬಿಟ್ಟೆ ಎಂದಿದ್ದೆ ಅವಳು. ಅಜ್ಜಿ ಈಗ ಹೇಗಿದ್ದೀರಿ, ನೀವೊಬ್ಬರೇ ಯಾಕಿದ್ದೀರಾ ಎಂದು ಗಾಬರಿಯಿಂದ ಕೇಳಿದಾಗ, ಅಯ್ಯೋ ಒಬ್ಬಳೇ ಇರಬೇಕಾಯ್ತೆ, ಅಜ್ಜ ನನ್ನ ಬಿಟ್ಟು ಹೋಗಿ ತುಂಬ ವರ್ಷ ಆಯ್ತಮ್ಮ, ಅದು ನಂದು ಲವ್ ಮ್ಯಾರೇಜ್, ಎರಡನೇ ಮದುವೆ ಇಷ್ಟ ಇಲ್ಲ, ಅದಕ್ಕೆ ಆಗಲಿಲ್ಲ, ನೀನು ನೋಡಿದ್ರೆ ಒಬ್ಬರೇ ಯಾಕಿದ್ದೀರಾ ಅಂತೀಯಾ ಎಂದು ಹಾಸ್ಯ ಮಾಡಿತು. ಅಯ್ಯೋ ಅದಲ್ಲ ಅಜ್ಜಿ ಎಂದು ಆಕೆ ಹೇಳುವಾಗ, ಬೇಡ ಅದು, ಹೇಗೋ ನನ್ನ ಪುಣ್ಯಕ್ಕೆ ರಾಜನ ಮೊಬೈಲ್ ಇಲ್ಲೇ ಇತ್ತು ನೋಡಿ, ಎಲ್ರಿಗೂ ಫೋನ್ ಮಾಡಿದೆ, ಯಾರೂ ಕಾಲ್ ರಿಸೀವ್ ಮಾಡ್ತಿಲ್ಲ ಕಣೆ, ಎಲ್ರಿಗೂ ಈ ಹಾಳಾದ ಮುದುಕಿ ಕಾಟ ಅಂತ ಅನ್ಸಿರ್ಬೇಕು, ಸ್ವಲ್ಪ ಬರ್ತೀಯಾ ಚೂರು ಸಹಾಯ ಮಾಡೋಕ್ಕೆ ಏನಿಲ್ಲ, ಚೂರು ನನ್ನ ರೂಮ್ ಕಬೋರ್ಡ್ ತೆಗೆದು ಸೆಂಡು ಬಾಂಬ್ ಕೊಟ್ಟರೆ ಸಾಕು, ನಾನು ನನ್ನ ಕೈಯಲ್ಲೇ ಕಾಲುಜ್ಕೊಳ್ತೀನಿ ಎಂದು ಅಜ್ಜಿ ವಾಕ್ಯ ಪೂರ್ತಿ ಮಾಡೋದಕ್ಕೆ ಬಿಡದೆ, ನಾನು ಈಗಲೇ ಬರ್ತೀನಿ, ನೀವು ರೆಸ್ಟ್ ಮಾಡಿ, ಬಂದೆ ಎಂದು ಕರೆ ಕಟ್ ಮಾಡಿ ಓಡಿದಳು ಬೇಗ ಬೇಗ. ಮೊದಲೇ ಅವಳ ಮನಸ್ಸು ಹುಡುಗನನ್ನು ಮಿಸ್ ಮಾಡ್ಕೊಳ್ತಿತ್ತು, ಈಗ ನೋಡೋ ಆಸೆಯಿಂದ ಏನೂ ಯೋಚಿಸದೆ ಓಡಿತು. ಇಲ್ಲಿ ಅಜ್ಜಿ ಮೊಮ್ಮಗ ಹೈಫೈ ಮಾಡಿಕೊಂಡು ನಕ್ಕರು. ಆದರೆ ರಾಜ ಮತ್ತೆ ಸಪ್ಪಗಾದ. ಏನಾಯಿತು ರಾಜ ನಿನಗೆ ಮತ್ತೆ ಎಂದವರ ನೋಡಿ, ಗ್ರಾನಿ ನಂಗೆ ಮನೆಯಲ್ಲಿ ನಾನು ನನ್ನ ಮಂಡು ಅಷ್ಟೇ ಇದ್ದರೆ ಇನ್ವೈಟ್ ಮಾಡೋಕ್ಕೆ ಈಸಿ ಆಗುತ್ತೆ ಸೊ ಎಂದಾಗ, ಬರೀ ಇನ್ವೈಟ್ ಮಾಡ್ತೀಯಾ ಇಲ್ಲ ಸಂಸಾರನೇ ಮಾಡ್ತೀಯಾ? ಮದುವೆ ಆಗದ ನಿನ್ನಂಥ ಕಿರಾತಕನ ಕೈಗೆ ಆ ಅರಗಿಣಿನ ಬಿಟ್ಟು ಹೋಗಲ್ಲ ನಾನು ಎಂದು ಕಾಡಿದರು ಅಜ್ಜಿ. ಅಜ್ಜಿಗೂ ಗೊತ್ತು ತನ್ನ ಮೊಮ್ಮಗ ಅಪ್ಪಟ ಬಂಗಾರ ಎಂದು, ಆದರೂ ಕೆಣಕುವ ಆಸೆ. ಅಯ್ಯೋ ಗ್ರಾನಿ, ಏನಾದರೂ ಮಾಡೋ ಹಾಗಿದ್ರೆ ಆ ಅರಗಿಣಿನ ಯಾವಾಗಲೂ ಏನೋ ಮಾಡ್ತಿದ್ದೆ. ಈ ರೀತಿ ಜುಟ್ಟು ಜನಿವಾರ ನಿನ್ನ ಕೈ ಕೊಟ್ಟು ಮಾಡಬೇಕಿರಲಿಲ್ಲ. ನಾನು ಲಂಕಾಧಿಪತಿ, ಅದಲ್ಲದೆ ನಿನ್ನ ಮೊಮ್ಮಗ ಚೂರು ಲೈಟಾಗಿ ಸೈಡ್ ಡಿಶ್ಗೆ ಕೈ ಹಾಕ್ಬೋದು ಅಷ್ಟೇ, ಮೇಯ್ನ್ ಕೋರ್ಸ್ಗೆ ಖಂಡಿತ ಜಂಪ್ ಆಗಲ್ಲ. ಮೊದಲೇ ಅವಳು ಸತಿ ಸಾವಿತ್ರಿ ಅನುಸೂಯನ ಮಿಕ್ಸ್ಡ್ ಕಾಪಿ, ಆಮೇಲೆ ಈ ಸತಿ ಥರ ಬೆಂಕಿಗೆ ಜಂಪ್ ಮಾಡ್ತಾಳೆ ಎಂದು ಥೇಟ್ ತುಂಟನ ಹಾಗೆ ಹೇಳಿದಾಗ ಅಜ್ಜಿ ಅವನ ಕಿವಿ ಹಿಂಡಿ, ಆ ಸೈಡ್ ಡಿಶ್ ಮೇನ್ ಕೋರ್ಸ್ ಆಗಿ ಮಾಡಿಕೊಂಡು ಎಡವಟ್ಟು ಮಾಡ್ಕೋ ಆಗಿದೆ ನಿನಗೆ ಎಂದು ಕಿವಿ ಬಿಟ್ರು. ಗ್ರಾನಿ ಅಂತ ಲೈಟ್ ಸೈಡ್ ಡಿಶ್ ಬೇಜಾನ್ ಸತಿ ಆಗಿದೆ, ಟೇಕ್ it easy please, ಎಲ್ರನ್ನ ಕರ್ಕೊಂಡು ಹೋಗು ಎಂದಾಗ, ಕ್ಯೂಟಿ ಒಬ್ಳು ಇಲ್ಲೇ ಇರ್ತಾಳೆ, ಅವಳು ಸ್ಕೂಬಿ ಜೊತೆಗೆ ವರ್ಷ ಜೊತೆ ಈಚೆ ಹೋಗ್ತೀನಿ ನಾನು, ಇನ್ನೆಲ್ಲರೂ ಮನೇಲಿಲ್ಲ, ಬರೋದು ಇನ್ನೆರಡು ಗಂಟೆ ಪಕ್ಕ ಕೆಲಸದವರು ಎಂದು ಅಜ್ಜಿ ಹೇಳುವಾಗ, ಅವರಿದ್ರೆ ನೋ ಪ್ರಾಬ್ಲಮ್, ನಾನು ಒಬ್ಬನೇ ಇರೋದು ಗೊತ್ತಾದರೆ ಅವರೆಲ್ಲ ಈಚೆ ಇರ್ತಾರೆ, ಇನ್ನು ಪಿಶಾಚಿ ಯಾಕೆ ಎಂದು ನಕ್ಕ. ಯಾಕಂದರೆ ನಿನ್ನ ಆಗಾಗ ಹುಷಾರು ಅಂತ ಎಚ್ಚರಿಸೋಕೆ ಎಂದವರು, ಸರಿ ನಿಮ್ಮ ಮಂಡುಗೆ ಪ್ರೀತಿಯಿಂದ ಇನ್ವೈಟ್ ಮಾಡಿ ಅಧಿಪತಿಗಳೇ ಎಂದು ನಗುತ್ತಾ ಹೋಯಿತು. ಅವನಂತೂ ಅವಳಿಗಾಗಿ ಕಾದು ಕುಳಿತ. ಮುಂದೆ ಮುಂದಿನ ಸಂಚಿಕೆಯಲ್ಲಿ ಸಿಕ್ಕಾಪಟ್ಟೆ ಹಸಿವು, ಹೊರಗಡೆ ಮಳೆ, ಸ್ವಿಗ್ಗಿ ಝೊಮ್ಯಾಟೊ ಎರಡೂ ನನ್ನ ಜೊತೆ ಟೂ ಬಿಟ್ಟಿದೆ. ನಂಗೆ ಬೇರೆ ಅಡುಗೆ ತಿನ್ನೋ ಕಷ್ಟೇ ಬರುತ್ತೆ. ಕನಸಲ್ಲಾದರೆ ನನ್ನ ಹಾಫ್ ಶರ್ಟ್ ಇರ್ತಾಳೆ ಮಾಡಿಕೊಡೋದಕ್ಕೆ. ಇಲ್ಲಿ ನಾನು ಬಿಡು ಹೇಗೋ ಅಡ್ಜಸ್ಟ್ ಆಗ್ತೀನಿ, ಆದರೆ ಆ ಪಿಲ್ಲ ಪಿಶಾಚಿ ಅದಕ್ಕೂ ಹಸಿವಂತೆ ಎಂದು ಕ್ಯೂಟಿ ಕಡೆ ನೋಡಿ ಕಣ್ಣೊಡೆದ. ಅವಳು ಹೌದು ಅಕ್ಕು ಸ್ಕೂಬಿಗೂ ಎಂದಳು ತುಟಿ ಮರಚಿ. ಸಿರಿ ಇನ್ನೇನೋ ಹೇಳುವ ಮುನ್ನವೇ, ಸೋ ಬಂಗಾರಿ ಚೂರು ಕರುಣೆ ತೋರಿ ಅಡುಗೆ ಮಾಡಿಕೊಡಿ, ಪಾಪ ಪಿಲ್ಲು ಮತ್ತು ಸ್ಕೂಬು ಎಂದು ಪಿಸುಗುಟ್ಟಿದ. ಮಿಸ್ ಮಾಡದೆ ಕಾಯ್ತಾ ಇರಿ ಮುಂದಿನ ಸಂಚಿಕೆಗಾಗಿ. ಓಕೆ, ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.